ಮಹಾಕಾಳಿಯಪ್ಪ ಅಂಚನೆ ಕ್ಷೇತ್ರದ ಆರಾಧನೆ ಮಲ್ತೊಂದು ಸರ್ಕಾರಿ ವಾಸುಕಿ ನಾಗರಾಜ ದೇವರು ಕ್ಷೇತ್ರದ ಸಂಬಂಧಪಟ್ಟಂಚಿನ ಸಮಸ್ತ ಧರ್ಮದೈವ ಸಾನ್ನಿಧ್ಯದಲ್ಲಿ ಕಲ್ಕುಡ ಸಾನ್ನಿಧ್ಯ ಮಾತ ನಮ್ಮ ಗುಂಪು ಒಂದು ದೇವರ ಪ್ರಾರ್ಥನೆ ಮಲ್ತೊಂದು ಕ್ಷೇತ್ರದ ದೇವೇರ್ನ ಸಾನ್ನಿಧ್ಯ ಪನ್ಪುನಂಚಿನ ಮಸ್ತ್ ವಿಶೇಷವಾದಂಚಿನ ಒಂದು ಕ್ಷೇತ್ರ, ಸಂಗಮ ಕ್ಷೇತ್ರ ಅನ್ನೋ ಲೆಕ್ಕ. ಅದೇ ರೀತಿಯಾದ ದೇವೇರ್ನ ಸಹಸ್ರಲಿಂಗೇಶ್ವರ ದೇವೇರ್ನ ಸಾನ್ನಿಧ್ಯ ಪ್ರಾಕೃತಿಕವಾದ ನಮಗೆ ಮುಲ್ಪ ಆ ನೇತ್ರಾವತಿ ನದಿಟ್ ಅಲ್ಪ ಉದ್ಭವ ಅನ್ನೋಂಚಿನ ಒಂದು ವಿಶಿಷ್ಟವಾದ ಚೈತನ್ಯ. ನಮ್ಮ ದುಂಬು ಪೂರ ಮುಲ್ಪ ಋಷಿ ಮುನಿಕುಲು ನಮ್ಮ ಮಲ್ಲ ಮಲ್ಲ ಎಡ್ಡೆ ತಪಸ್ವಿಲು ಪೂರ ಮುಲ್ಪ ದೇವರನ ಉಪಾಸನೆ ಆರಾಧನೆ ಪೂರ ಮಲ್ಪಂಚಿತ್ನ ಐತಿಹ್ಯ ಹಿನ್ನೆಲೆ ಇಪ್ಪುನಂಚಿತ್ನ ಸಾನ್ನಿಧ್ಯ. ಈ ಪ್ರಕಾರವಾದ ಅಂಚನೆ ಒಂಜಿ ಎಡ್ಡೆ ಸಾನ್ನಿಧ್ಯನ ನಮ್ಮ ರಕ್ಷಣೆ ಮಾಡ್ತದೆ, ಎಡ್ಡೆ ರೀತಿಯ ನಮ್ಮ ಆರಾಧನೆ ಮಾಡ್ತದೆ ಅಂತ ಮಾತ್ರ ಇಡೀ ನಮ್ಮ ಊರಿಗೂ ದೇವರನ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿ ಅವರ ಸಾಧ್ಯ ಉಂಟು. ಆಕಲ್ಪಾಂತಹ ಸ್ಥಾತುಭಾವೇನ ನಿತ್ಯಂ ದೇವಸ್ಯ ಏವಂ ಸಂಪ್ರತಿಷ್ಠಾಪಿತಸ್ಯ ಪ್ರಾಸಾದಾದಿ ಸ್ವಾಂಗ ತೀರ್ಥಿ ಯದಿ ಸ್ಯಾತ್ ಉದ್ಧೃತ್ಯಾತಂ ನವಾಂಗೀಕರೋತು ಶಾಸ್ತ್ರದ ಪೂರ ಬಂದಿದೆ. ದೇವರನ್ನ ಗರ್ಭಗುಡಿ ಸುತ್ತುಬೌಳಿ ಮಂಟಪ ಅದು ಪೂರ ದೇವರನ್ನ ಒಂಜಿ ಇಡೀ ಶರೀರ ಪನ್ಪುನಂಚಿತ್ತ ಕಲ್ಪನೆ ಮಲ್ತದ ಈ ದೇವಸ್ಥಾನ ಕ್ಷೇತ್ರ ನಿರ್ಮಾಣ ನಮ್ಮ ಹಿರಿಯರು ಪೂರ ಮಲ್ತದೆ. ಆ ಪ್ರಕಾರವಾದ ಜೀರ್ಣಾವಸ್ಥೆ ಇದ್ದಾಗ ನಮ್ಮ ಆ ದುಂಬುದ ಎರಡು ಸಾವಿರದ ಇಸವಿತ್ತು ಜೀರ್ಣೋದ್ಧಾರ ಮಾಡ್ತದೆ ಕ್ಷೇತ್ರದ ಸಾನ್ನಿಧ್ಯವನ್ನು ವೃದ್ಧಿಪಡಿಸೋಣ ಬೋಡಾಪುನಂಚಿತ್ತ ಸತ್ಕರ್ಮ ಇತ್ತು ಬುಕ್ಕದ ಬ್ರಹ್ಮಕಲಶನ ಕಾಲ ಕಾಲದ ಬೋಡಾಪುನಂಚಿತ್ನ ಅಷ್ಟಬಂಧ ಲೇಪನ ಬ್ರಹ್ಮಕಲಶ ಅಂದೇನು ಪೂರ ನಮ್ಮ ಮಲ್ದದ ಅಂಚಾದಿತ್ನ ಅಂತ ಕಾಲವಶಾತ್ ಕೆಲವೊಂಜಿ ಸಾಹಚರ್ಯವಶಾತ್ ಒಂಜಿ ದೋಷ ಪನ್ಪುನಂಚಿತ್ನು ಆ ಸಾನ್ನಿಧ್ಯ ಉಂಡು ಬಂದು ನಂಗೆ ಪ್ರಶ್ನೆ ಚಿಂತನೆ ಮಲ್ಪುನಾಗ ತೋಟದ ಬಸ್ತಂಚಿತ್ನ ವಿಷಯ. ದಾಯಕೇನ ನಂಟ ಕ್ಷೇತ್ರದ ನಮ್ಮ ವ್ಯವಹಾರ ಮಲ್ಪೊಡು ನಂಟ ಏತು ಜಾಗೃತಿ ಇತ್ತಂದಲ್ಲ ಯಾವುದು ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಎಂದು ಪನ್ನಂಚನೆ ಬೇತೆ ದಿಕ್ಕಡು ಪೂರ ನಮ್ಮ ವ್ಯವಹಾರ ಮಲ್ಪುನಾಗ ಬೇತೆ ಬೇತೆ ಕಾರ್ಯಗಳನ್ನು ಮಲ್ಪುನಾಗ ನಮ್ಮ ಮಲ್ಪುನಂಚಿತ್ನ ಪಾಪ ತಪ್ಪು ದಾದ ಇತ್ತು ನಂಟ ಅವು ಪೂರ ದೇವಸ್ಥಾನಕ್ಕೆ ಬರ್ತದೆ. ನಮ್ಮ ದೇವರನ್ನ ಸೇವೆನ ಮಲ್ದ ಅಂಟ ಅವು ಪೂರ ಕ್ಷಯ ಆಪುಂಡಿಗೆ. ಅಂಟ ದೇವಸ್ಥಾನಡೇ ನಮ್ಮ ಅಂಚಿತ್ನ ತಪ್ಪು ಇತ್ಯಾದಿ ನಮಗೆ ಸಂಭವ ಆತು ಪೋಣು ಅಂಟ ಅವು ವಜ್ರಲೇಪ ಆತು ಉಂಟುಂಡು ನಂಗೆ ಜೀವನಗಳ ನಮ್ಮ ಬೋಡಾಪುನಂಚಿತ್ನ ವೈಯಕ್ತಿಕ ಹಿನ್ನೆಲೆಟ್ಲ ಅದೇ ರೀತಿ ಆತು ದೇವರನ್ನ ಸಾನ್ನಿಧ್ಯಗಳ ಅವು ಕಂಟಕವಾತು ನಂಗೆ ಒಂಜಿ ಅಡಚಣೆ ಅಂತ ನಂಗೆ ಅಡ್ಡ ಆತು ಉಂಟುಂಡು ಅಂತ ಶಾಸ್ತ್ರದ ಅಭಿಪ್ರಾಯ. ಆ ಪ್ರಕಾರವಾದ ಆ ಸಹಸ್ರಲಿಂಗೇಶ್ವರ ದೇವರನ ಸಾನ್ನಿಧ್ಯಡು ಆ ಮಸ್ತು ವರ್ಷದಿಂಚಿ ನಮ್ಮ ಮಾತೆಲ್ಲ ಊರದ ಸೇರಿದು ದೇವರನ ಆರಾಧನೆಯನ್ನು ಪೂರ ಪೊರ್ಲುತೆ ಮತ್ತು ಈ ಕ್ಷೇತ್ರದ ಮಲ್ತೊಂದಿಲ್ಲ ಅಂತ ಮನುಷ್ಯ ಸಹಜ ಗುಣವಾತು ಕೆಲವು ರೀತಿಯ ತಪ್ಪು ಒಪ್ಪು ಪೂರ ಬರ್ಪುನಂಚಿತ್ನ ಸ್ವಾಭಾವಿಕ ಅಂತ ಆದಿತ್ನಾಗ ಆ ತಪ್ಪುನು ಪೂರ ನಮ್ಮ ತೆರೆಯೊಂದು ಐನು ಪ್ರಾಯಶ್ಚಿತ್ತ ಅಂದು ಪ್ರಾಯ ಚಿತ್ತಸ್ಯ ವಿಶೋಧನಂ ನಮ್ಮ ಮಲ್ತಂಚಿತ್ನ ತಪ್ಪುನು ನಮ್ಮ ತೆರೆಯೊಂದು ಮನಪೂರ್ವಕವಾದ ಏನು ಒತ್ತುಂಟು ದೇವರ ಐಕೆ ಕ್ಷಮೆ ಕೊರಲೇ ಬಂತು ನಮ್ಮ ಭಕ್ತಿ ತಾವರ ಕೇಳು ಅಂಡ ಐಕೆ ದೇವರ ಐಕೆ ಆ ಕ್ಷಮೆನು ಕೊಟ್ಟು ದುಂಬು ಪುನಃ ಅಂಚಿತ್ನ ತಪ್ಪುಲ ನನ್ನತ ಈ ಕ್ಷೇತ್ರಡು ಸಂಭವ ಆವಂತ ಇತ್ತರ ಬೋಡಾಪನಂಚಿತ್ನ ಆ ಎಡ್ಡೆ ರೀತಿದ ಮನಸ್ಥಿತಿನ ಬೋಡಾಪನಂಚಿತ್ನ ಪ್ರಜ್ಞೆಯನ್ನು ನಂಗೆ ದೇವರು ಅನುಗ್ರಹ ಮಲ್ತುಕೊಡೋಡು. ಆ ಪ್ರಕಾರವಾದ ನಮ್ಮ ಕೋಡೆತ್ತು ಬುಕ್ಕ ಈ ಕ್ಷೇತ್ರಡು ಪ್ರಾಯಶ್ಚಿತ್ತಾದಿ ಸತ್ಕರ್ಮಗಳನ್ನು ಪ್ರಾರಂಭ ಮಾಡ್ತದೆ. ಕೋಡೆದ ದಿವಸ ಆ ನವಗ್ರಹ ದೇವರನ ಆರಾಧನೆಯನ್ನು ನವಗ್ರಹ ಹೋಮ, ಅವೇ ರೀತಿ ಆದ ಇನ್ನಿತ ದಿವಸಡು ಆ ಶತರುದ್ರಾಭಿಷೇಕ. ರುದಂ ದ್ರಾವಯತೆ ಇತಿ ರುದ್ರಃ, ರುದ್ರ ಮಂತ್ರ ಪನ್ನಂಡ ಇಡೀ ವೇದ ಮಂತ್ರಗಳಿಗೆ ಅತ್ಯಂತ ವಿಶಿಷ್ಟವಾದಂಚಿತ್ನ ಶ್ರೇಷ್ಠವಾದಂಚಿತ್ನ ಆ ಮಂತ್ರಗಳು ಅಘೋರ ಋಷಿ ಪನ್ಪುಣಂಚಿತ್ನ ಋಷಿತ್ತಾವರ ಪ್ರಣೀತವಾದಂಚಿತ್ನ ಮಂತ್ರಗಳಿಗೆ ಅಮೃತಾನುಷ್ಟು ಛಂದಃ ಅಂತ. ಆ ಛಂದಸ್ಸೇ ಅತ್ಯಂತ ವಿಶಿಷ್ಟವಾದಂಚಿತ್ನ ಛಂದಸ್ಸು. ಐದು ಅಕ್ಷರ ಜೋಡಣೆ ಅಮೃತಾನುಷ್ಟು ಪನ್ಪುಣಂಚಿತ್ನ ಛಂದಸ್ಸು ಪುಣಂಚಿತ್ನ ಇಂಚ ಅಮೃತ ಪನ್ಪುಣಂಚಿತ್ನು ಚಂದ್ರದೇವರನ ಬಿಂಬತ್ತು ಬರ್ಪುಣಂಚಿತ್ನ ಕಿರಣ ಎಂಚ ನಂಗೆ ತಂಪುನು ಉಂಟು ಮಲ್ಪು ಕೊಡ್ತದ. ಅದೇ ರೀತಿ ಆತ ಮಂತ್ರನ ನಮ್ಮ ಕೇಂದ್ರ ನಂಗೆ ಆ ಎಡ್ಡೆ ರೀತಿದ ಕಷ್ಟಗಳಿಂದ ಪೂರ ದೂರೀಕರಣ ಮಾಡ್ತದೆ. ಎಡ್ಡೆ ರೀತಿಯ ತಂಪುನು ದೇವರನ ಅನುಗ್ರಹ ತಾವರ ಪ್ರಾಪ್ತಿ ಮತ್ತು ಕೊರ್ಪುಣಂಚಿತ್ನ ಮಂತ್ರಗಳಿತ್ತಾವರ ನೂತ ಪತ್ತೊಂಜಿ ಸರ್ತಿ ಆ ಮಂತ್ರನ ಜಪ ಮಾಡ್ತದೆ. ದೇವರಿಗೆ ಅಭಿಷೇಕನ ಶತರುದ್ರಾಭಿಷೇಕನ ನಮ್ಮ ಸಮರ್ಪಣೆ ಮಾಡ್ತದೆ. ಐತ ಒಟ್ಟಿಗೆ ದೇವಿ ನಿಷೇವ ಗಣನಾಥ ಹೋಮ ಭಾಗ್ಯೈಕ್ಯ ಮಧ್ಯ ಪ್ರದಸೂಕ್ತ ಜಾಪಃ ಆಪನ್ನಿವೃತ್ತಿ ಧನಧಾನ್ಯ ವೃತ್ತಿ ಏನಂತ ಮಾತ ಆಪತ್ತು ದೂರ ಆವಡು, ಧನಧಾನ್ಯಾದಿ ಸಮೃದ್ಧಿ ಉಂಟಾವಡು, ಮಾತೆರೆಗ್ಲ ಸುಖ ಕ್ಷೇಮ ಉಂಟಾವಡು ಪನ್ಪುಣಚಿತ್ನ ಸಂಕಲ್ಪಡು ಮಹಾಗಣಪತಿ ದೇವರನ್ನ ಆರಾಧನೆ. ಐತ ಒಟ್ಟಿಗೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಪನ್ಪುಣಚಿತ್ನ ಸ್ವರೂಪಡು ಮೂಜಿ ಕಾಲಡು ತ್ರಿಕಾಲಡು ಆ ಮಹಾತಾಯಿನ ಆರಾಧನೆಯನ್ನು ನಮ್ಮ ಈ ಕ್ಷೇತ್ರಡು ಮಲ್ತೊಂದುಲ್ಲ. ಅಂಚನೆ ಸಪ್ತಶತಿ ಪನ್ಪುಣಂಚಿತ್ನ ಗ್ರಂಥ ದೇವಿ ಮಹಾತ್ಮೆ ಪನ್ಪುಣಂಚಿತ್ನ ವಿಶೇಷವಾದಂಚಿತ್ನ ಮಂತ್ರ ತುಲ್ಯವಾದಂಚಿತ್ನ ಏಳ್ನೂರು ಶ್ಲೋಕಗಳನ್ನು ಪದಿನಾರು ಸರ್ತಿ ನಮ್ಮ ಈ ಪಾರಾಯಣ ಅಂತ ಮಲ್ತೊಂದುಲ್ಲ. ಆ ಪ್ರಕಾರವಾದ ಬೇತೆ ಬೇತೆ ರೀತಿಯ ಸತ್ಕರ್ಮ ಎಲ್ಲೆಲ್ಲ ನಡತಿರುಂಟು, ಮೃತ್ಯುಂಜಯ ಹೋಮ ಇತ್ಯಾದಿ. ಈ ಕ್ಷೇತ್ರಡು ನಮ್ಮ ಕೆಲಸ ಮಲ್ಪುನಾಗ ಇತ್ತಂಚಿತ್ನ ದೋಷ ವಾಕ್ದೋಷ ಇವು ಒವ್ವೇ ಇತ್ತು ಅವು ಪೂರ ದೂರ ಆಗೋದು ಅಂಡ ಎಲ್ಲೆಲ್ಲ ದಿವಸಡು ಮಲ್ಪುನಂಚಿತ್ನ ಆವಾಹನೆ ಪೂರ್ವವಾತು ನಮ್ಮ ಈ ಪ್ರಾಯಶ್ಚಿತ್ತಾದಿಗಳನ್ನು ಮಲ್ಕೊಡು ಮಲ್ಪುನಂಚಿತ್ನ ಉದ್ದೇಶವಾದ ಆ ಮುಷ್ಟಿಕಾಣಿಕೆ ಸಮರ್ಪಣೆಯಿಂದ ನಮ್ಮ ಮಾತೆಲ್ಲ ದೇವರನ್ನ ಸನ್ನಿಧಾನದ ಮಲ್ಪರವುಲ್ಲ. ಮಲ್ಪಂಚಿತ್ನ ಒವ್ವೇ ರೀತಿಯ ದೋಷಗಳು ತಪ್ಪುಗಳು ನಮ್ಮ ದೇವಸ್ಥಾನಗಳು ಕ್ಷೇತ್ರೇ ಮೃತಿ ಜನನಂ ಮಂಗಳ ಮಂಟಪಾದವು ಮೂತ್ರಾಸೃಗಾಧಿಪತನಂ ಪತಿತಾಧಿವೇಶ ಅಂದು ಒಂದು ಕ್ಷೇತ್ರಡು ಆ ರೀತಿಯಾದ ತಪ್ಪುಲು ಪೂರ ಬರ್ಕೊಂಡು ಅಂತಂದ್ರೆ ಶಾಸ್ತ್ರಡು ಮಸ್ತ್ ವಿವರಣೆಯನ್ನು ಕೊಡ್ತೇವೆ. ಆ ಪ್ರಕಾರವಾದ ಇಪ್ಪುನಂಚಿತ್ನ ಒವ್ವೇ ರೀತಿಯ ತಪ್ಪು ಪೂಜಾ ವಿಲುಪ್ತಿರಪಿ ಚ ಸತಿ ದಿಷ್ಟ ದೋಷ ದೇವರಿಗೆ ಪೂಜೆ ಮಲ್ಪುನಾಗ ಇಪ್ಪುನಂಚಿತ್ನ ದೋಷ ಇಪ್ಪು ನಮ್ಮ ಭಕ್ತಾದಿಗಳು ದೇವರಿಗೆ ಕೊಡ್ಪುನಂಚಿತ್ನ ವಸ್ತುಗಳಿಗೆ ಕಲ್ಮಶ ಅಶುದ್ಧಿ ಇದು ಪೂರ ಇಪ್ಪುನಂತ ಅವು ಸಾನ್ನಿಧ್ಯಕ್ಕೆ ಅಶುದ್ಧವಾದ ನಂಗೆ ದೇವರನ ಸಾನ್ನಿಧ್ಯ ಕ್ಷಯ ಆವರ ಅಥವಾ ದೇವರನ ಅನುಗ್ರಹ ನಂಗೆ ಕೊರತೆ ಉಂಟಾವರ ಸಾಧ್ಯ ಉಂಟು. ಇದು ಪೂರ ದಾದ ಕೆಣ್ಣು ಸಹಸ್ರಲಿಂಗೇಶ್ವರ ದೇವರಿಗೆ ನೆತ್ತಾವರ ದಾದ ತೊಂದರೆ ಉಂಟಾಪುಜಿ ಅಂಡ ನಮ್ಮ ಎಂಚ ಸೂರ್ಯದೇವರಿಗೆ ಮೋಡ ಬಂದು ಅಡ್ಡ ಬತ್ತಂದ ಸೂರ್ಯದೇವರಿಗೆ ದಾಲ ಆಪುಜಿ. ಅಂಡ ನಂಕ್ ದೇವರನ ಪ್ರಕಾಶ ಪನ್ಪುಣಂಚಿತ್ತು ಭೂಮಿಗೆ ಬೂರುಣಂಚಿತ್ತು ಕಮ್ಮಿ ಆತು, ನಂಗೆ ಕತ್ತಲೆ ಪನ್ಪುಣಂಚಿತ್ತು ಎಂಚ ಆವೃತ್ತಿ ಆಪುಂಡ ಅವೇ ರೀತಿ ಆತು ದೇವರನ ಸಾನ್ನಿಧ್ಯ ಕ್ಷಯ ಉಂಡು, ದೇವರನ ಸಾನ್ನಿಧ್ಯದ ಅಶುದ್ಧಿ ಉಂಡು ಅಂಡ ನಮ್ಮ ಮಲ್ಪನಂಚಿತ್ನ ಪ್ರಾರ್ಥನೆಗೆ ಪೂರ ದೇವರನ ಅನುಗ್ರಹ ಕಮ್ಮಿ ಆತು, ಅವು ಸತ್ಯವಾತ ನಡಪಿರ ಬೋಡಾಪುಣಂಚಿತ್ನ ಎಡ್ಡೆ ರೀತಿಯ ಅನುಗ್ರಹ ಪನ್ಪುಣಂಚಿತ್ನ ಕಲೆ ನಂಗೆ ಐತ ಅನುಗ್ರಹ ಪನ್ಪುಣಂಚಿತ್ನ ಕಮ್ಮಿ ಆವರ ಸಾಧ್ಯ ಉಂಟು ಲೆಕ್ಕ. ಆ ಪ್ರಕಾರವಾದ ಐತ ನಮ್ಮ ಮಲ್ಪನಂಚಿತ್ನ ಮಾತ ಸತ್ಕರ್ಮನು ಆ ಸಹಸ್ರಲಿಂಗೇಶ್ವರ ದೇವರು ಸನ್ನಿಧಾನವು ಸಂತೋಷತ್ತಾವರ ಸ್ವೀಕಾರ ಮಲ್ತದೆ. ಇವೇ ರೀತಿಯ ಜ್ಞಾತ ಜ್ಞಾತವಾದ ತೆರಿತೋ ತೆರೆಯುಂದಿನೋ ನಮ್ಮ ಮನಸ್ಪೂರ್ವಕವಾದ ಮಲ್ಪಂಚಿತ್ನ ಕಾರ್ಯಗಳಿಪ್ಪು ಕಾಯೇನ ವಾಚ ಮನಸ ತ್ರಿಕರಣ ಪೂರ್ವಕವಾದ ಮಲ್ಪಂಚಿತ್ನ ಉವೇ ತಪ್ಪುಗಳಿಗೆ ದೇವರು ನಂಗೆ ಕ್ಷಮೆನ ಕೊಡ್ತು. ದುಂಬು ಮಿತ್ತಗೆ ಇಂಚಿತ್ನ ಉವೇ ರೀತಿಯ ತಪ್ಪುಗಳು ನಂಗೆ ಈ ಕ್ಷೇತ್ರಡು ನಡಪಂತ್ಲೆಕ್ಕ. ಪೂಜಾದಿ ವಿಷಯ ಅದೇ ರೀತಿಯಾದ ದೇವರನ ಆ ಸೇವೆ ಅಂಚನೆ ನನ್ನ ಅಭಿವೃದ್ಧಿ ಕಾರ್ಯಗಳು ಇದು ಪೂರ ನಮ್ಮ ಬೇತೆ ಬೇತೆ ರೀತಿಯ ಚಿಂತನೆ ಮತ್ತು ಪ್ರಕಾರ ಪೂರ ನಡಪೇರುಂಡು. ಐತ ಒಟ್ಟಿಗೆ ಉದ್ಭವಲಿಂಗದ ಇನ್ನಿತ ಒಂದು ಸ್ಥಿತಿ ನಂಗೆ ಮಸ್ತ್ ದೋಷ ಪನ್ಪುಣಂಚಿತ್ನ ಅಭಿಪ್ರಾಯದ ನಂಗೆ ತೋಜದು ಬರ್ತದೆ. ಅಂಡ ಐಕ್ ಮಲ್ಪೊಡ ನಂಚಿತ್ನ ಆ ರೀತಿಯಾದ ಐಕ್ ಪೋಡು, ಆ ರೀತಿಯಾದ ಐಕ್ ಪರಿಹಾರನ ಮಲ್ಪುದು ಅಲ್ಪ ಆರಾಧನೆ ಮಲ್ಪೊಡು ಪನ್ಪುಣಂಚಿತ್ನ ವಿಷಯ ಎಲ್ಲ ದೇವರೇ ನಂಗೆ ಐಕ್ ಎಡ್ಡೆ ರೀತಿಯ ಆ ವಾತಾವರಣ ಪೂರ ಅನುಗ್ರಹ ಮಲ್ತು ಕೊಡ್ತು. ದುಂಬುದ ಕಾಲದು ಪೊರ್ಲುಡೆ ಆ ಸಹಸ್ರಲಿಂಗೇಶ್ವರ ದೇವರು ನಿರ್ಮಲವಾದಂಚಿತ್ನ ಚೈತನ್ಯ ಉದ್ಭವಲಿಂಗದ ಇಪ್ಪುಣಂಚಿತ್ನ ಸನ್ನಿಧಾನದ ಮಾತ ಭಕ್ತವರ್ಗದಲ್ಲಿ ಆರಾಧನೆ ಮಲ್ಪರ ಬೋಡಾಪುಣಂಚಿತ್ನ ಸೌಭಾಗ್ಯಂದ ಯೋಗಂದ ನಂಗೆ ದೇವರ ಅನುಗ್ರಹ ಮಲ್ಪೊಡು. ಅದೇ ರೀತಿಯಾದ ಜ್ಞಾತಾಜ್ಞಾತವಾದ ನಮ್ಮ ಈ ಕ್ಷೇತ್ರಡು ಮಲ್ಪುಣಂಚಿತ್ನ ಪ್ರವೃತ್ತಿ ತಾವರ ಕ್ಷೇತ್ರಡು ನಮ್ಮ ಮಲ್ಪುಣಂಚಿತ್ನ ಮಾತ ದೋಷಗಳಿಗೆ ತಪ್ಪುಗಳಿಗೆ ದೇವರ ಕ್ಷಮೆನ ಕೊಟ್ಟು ದುಂಬುದ ಕಾಲದ ಆ ತಪ್ಪುಗಳು ಪುನರಾವೃತ್ತಿ ಆವಂದ್ಲೆಕ್ಕ ನಂಗೆ ಎಡ್ಡೆ ರೀತಿಯ ಪ್ರಜ್ಞಾಶಕ್ತಿನೂ ಮೇಧಾಶಕ್ತಿನೂ ಮಾತೆರೆಲ್ಲ ಎಡ್ಡೆ ಮನಸ್ಸನ್ನು ಸೌಮನಸ್ಸಿನ ಐಕ್ಯಮತ್ಯೊಂದ ಕೊಟ್ಟು ಮಾತೆಲ್ಲ ಒಟ್ಟುಗಾತ ಸೇರುಂಟು. ಈ ಕ್ಷೇತ್ರಡು ಸೂರ್ಯ ಚಂದ್ರನ ಕಾಲದ ಮುಟ್ಟಗಲ ಇವೇ ರೀತಿಯ ಕ್ಷೋಭೆ ಕೊರತೆ ಇಜ್ಜಂತೆ ಅನಾಯಾಸವಾದ ರೂಪ ದೇವರನ್ನ ಆರಾಧನೆ ಪೂರ ಉತ್ತಮ ಕಲ್ಪೊಡು ಮಲ್ಪುಣಂಚಿತ್ನ ಸುಯೋಗನು ಸದಾಕಾಲ ಅನುಗ್ರಹ ಮಾಡ್ತದೆ. ಇಡೀ ನಮ್ಮ ಗ್ರಾಮ ರಾಷ್ಟ್ರಗಳಿಗೆ ಬರ್ಪುಣಂಚಿತ್ನ ದೋಷ ದುರಿತೊಗೆಯನ್ನು ಪೂರ ದೂರೀಕರಣ ಮಲ್ತು ಕೊಡ್ತು. ಈ ಕ್ಷೇತ್ರದ ದೇವರನ್ನ ಸನ್ನಿಧಾನದ ನಡೆತು ನಮ್ಮ ಮಲ್ಪನಂಚಿತ್ನ ಪ್ರಾರ್ಥನೆಯನ್ನು ಪೂರ ದೇವರು ಸತ್ಯಭೂತವಾದ ಅನುಗ್ರಹ ಮಲ್ಪುಣಂಚಿತ್ನ ನಿರ್ಮಲವಾದಂಚಿತ್ನ ಚೈತನ್ಯ ನಂದಾದೀಪದಂಚನೆ ಶುಕ್ಲ ಪಕ್ಷದ ಚಂದ್ರನಂಚನೆ ಮುಲ್ಪ ಬೆಳಗೊಂದಿತ್ತದು. ನಮ್ಮನ್ನು ಮಾತೆರೆಲ್ಲ ರಕ್ಷಣೆ ಮಾಡ್ತದೆ. ಸರ್ವೇರೆಲ್ಲ ಆಯುಷ್ಯ ಆರೋಗ್ಯ ಸೌಭಾಗ್ಯ ಸಕಲ ಸಮೃದ್ಧಿಯಿಂದ ನಂಗೆ ಅನುಗ್ರಹ ಮಾಡ್ತದೆ. ಎಲ್ಲೆತ ದಿವಸದ ನಡಪುಣಂಚಿತ್ನ ಮೃತ್ಯುಂಜಯ ಹೋಮ ಅಘೋರ ಹೋಮ ಇತ್ಯಾದಿ ಮಾತ ಪೈತೃಕ ದೋಷಗಳಿಂದ ಪೂರ ದೂರೀಕರಣ ಮಲ್ಪುಣಂಚಿತ್ನ ಮಾತ ಪ್ರಕ್ರಿಯೆಗಳನ್ನು ನಿರ್ವಿಘ್ನವಾದ ಪೊರ್ಲುಡೆ ನಡಪುರ್ತು ಕೊಡ್ತು. ದುಂಬುದ ಕಾಲಘಟ್ಟಡು ನಮ್ಮ ಸಂಕಲ್ಪ ಮಲ್ಪುಣಂಚಿತ್ನ ಮಾತ ಅಭಿವೃದ್ಧಿ ಕಾರ್ಯಗಳು ಪೊರ್ಲುಡೆ ನಡತದ ಬರ್ತದೆ. ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶನ ಪೂರ ಪೊರ್ಲುಡೆ ಮಲ್ತದೆ. ದೇವರನ್ನ ಆರಾಧನೆ ಸೌಖ್ಯತಾವರ ಮಲ್ಪುಣಂಚಿತ್ನ ಸುಯೋಗನು ಸದಾಕಾಲ ದೇವರ ನಂಗೆ ಅನುಗ್ರಹ ಮಲ್ತದೆ. ಮಾತ ದೋಷಗಳಿಲ್ಲ ಪರಿಹಾರನು ಅದೇ ರೀತಿಯಾದ ಮಲ್ತಂಚಿತ್ನ ಮಾತ ರೀತಿಯ ತಪ್ಪುಗಳಿಗೆ ದೇವರ ಕ್ಷಮೆಯನ್ನು ಕೊರಡು ಅಂತ ನಮ್ಮ ಮಾತೆಲ್ಲ ಸೇರಿಸಿ ಭಕ್ತಿತಾವರ ಪ್ರಾರ್ಥನೆ ಮತ್ತು ದೇವರನ್ನ ಸನ್ನಿಧಾನಡು ಆ ಮುಷ್ಟಿ ಕಾಣಿಕೆಯನ್ನು ಸಮರ್ಪಣೆ ಮಾಡ್ತದೆ. ಓಂ ಸತ್ಯೋ ಜಾತಂ ಪ್ರಪದ್ಯಾಮಿ ಸತ್ಯೋ ಜಾತಾಯ ವೈ ನಮೋ ನಮಃ.
ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಅಘೋರೇಭ್ಯೋ ಅಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವೋ. ಹರ ಶಂಭೋ ಮಹಾದೇವ ವಿಶ್ವೇಶ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೇ. ಸಪರಿವಾರ ಶ್ರೀ ಸಹಸ್ರಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸಹಸ್ರಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಓಂ ಹಿರಣ್ಯ